ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕೆರೆಬಿಳಚಿ ಗ್ರಾಮದ ಉಸ್ಮಾನಿಯಾ ಐಟಿಐ ಕಾಲೇಜಿನ ಹಿಂಭಾಗದಲ್ಲಿರುವ ಸೂಳೆಕೆರೆ ಕೋಡಿಯ ನೀರು ಹರಿಯುವ ನಾಲೆಯಲ್ಲಿ ಬೆಳಗಿನ ಜಾವ ಚಿರತೆಯೊಂದು ಪ್ರತ್ಯಕ್ಷವಾಗಿ ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸಿದೆ. ಇನ್ನು ಬೆಳಗಿನ ಜಾವ ಸುಮಾರು 6:30ಕ್ಕೆ ಕೆರೆಬಿಳಚಿ ಗ್ರಾಮದ ರೈತರಾದ ಮುಜಾಹಿದ್ ಬೇಗ್ ಎಂಬುವರು ತಮ್ಮ ಹೊಲದಲ್ಲಿ ಕೆಲಸ ಮಾಡುತ್ತಿರುವಾಗ ಚಿರತೆ ಮಲಗಿದ್ದುದನ್ನು ಕಂಡು ಬೆಚ್ಚಿ ಬಿದ್ದಿದ್ದಾರೆ. ತಕ್ಷಣ ತಮ್ಮ ಮೊಬೈಲ್ನಲ್ಲಿ ಚಿರತೆಯ ಫೋಟೋಗಳನ್ನು ಕ್ಲಿಕ್ಕಿಸಿಕೊಂಡು ಭಯದಿಂದ ಓಡೋಡಿ ಬಂದು ಗ್ರಾಮಸ್ಥರಿಗೆ ವಿಷಯವನ್ನು ತಿಳಿಸಿದ್ದಾರೆ. ಇನ್ನು ತಕ್ಷಣ ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಕರೆ ಮಾಡಿ ತಿಳಿಸಿದ ತಕ್ಷಣ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಇನ್ನು ಚಿರತೆ ಕಂಡಿದ್ದ ಜಾಗದಲ್ಲಿ ಬೀಡು ಬಿಟ್ಟ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಚಿರತೆಯ ಇರುವಿಕೆಗಾಗಿ ಸುತ್ತಮುತ್ತಲ ಪ್ರದೇಶದಲ್ಲಿ ಶೋಧವನ್ನು ನಡೆಸಿದ್ದಾರೆ. ಇನ್ನು ಮಧ್ಯಾಹ್ನದವರೆಗೂ ಯಾವುದೇ ಕುರುಹುಗಳು ಸಿಗದಿದ್ದ ಕಾರಣ ಚಿರತೆಯನ್ನು ಸೆರೆ ಹಿಡಿಯಲು ಸ್ಥಳೀಯರ ಸಹಾಯದಿಂದ ಬೋನನ್ನು ಇಟ್ಟು ಹೋಗಿದ್ದಾರೆ. ನಿನ್ನೆ ಬೋನನ್ನು ಇಟ್ಟು ಹೋಗಿದ್ದರೂ ರಾತ್ರಿ ಚಿರತೆಯು ಬೋನಿನ ಹತ್ತಿರವೂ ಸುಳಿಯದೆ ಹೋಗಿದ್ದು ಅರಣ್ಯ ಇಲಾಖೆಗೆ ತಲೆನೋವಾಗಿ ಪರಿಣಮಿಸಿದೆ. ಇನ್ನು ಅದೇ ಹೊಲದಲ್ಲಿ ನಿನ್ನೆ ಚಿರತೆಯನ್ನು ಕಂಡಿದ್ದ ಸ್ಥಳೀಯ ರೈತ ಇಂದು ಬೆಳಗಿನ ಜಾವ ಮತ್ತೆ ತಮ್ಮ ಹೊಲಕ್ಕೆ ಹೋಗಿದ್ದಾಗ ಪುನಃ ಅದೇ ಜಾಗದಲ್ಲಿ ಚಿರತೆಯನ್ನು ಕಂಡು ಭಯದಿಂದ ಓಡಿ ಬಂದಿದ್ದು ಅರಣ್ಯ ಇಲಾಖೆಗೆ ಸಾಮಾಜಿಕ ಕಾರ್ಯಕರ್ತರಾದ ಅಸ್ಲಂ ಶೇಖ್ ರವರು ವಿಷಯವನ್ನು ತಿಳಿಸಿದ್ದಾರೆ. ಇನ್ನು ವಿಷಯದ ಗಂಭೀರತೆಯನ್ನು ಅರಿತ ಡಿವೈಆರ್ಎಫ್ಒ ಮನೋಹರ್ ಅವರು ಇಂದು ರಾತ್ರಿ ಮತ್ತು ಬೆಳಗಿನ ಜಾವ ಅದೇ ಜಾಗದಲ್ಲಿದ್ದು ಚಿರತೆಯ ಚಲನವಲನದ ಮೇಲೆ ನಿಗಾ ವಹಿಸುತ್ತೇವೆಂದು ತಿಳಿಸಿದ್ದಾರೆ. ಇನ್ನು ಇತ್ತೀಚೆಗೆ ಗ್ರಾಮದಲ್ಲಿ ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚಾಗಿದ್ದು ಚಿರತೆ ಬೀದಿ ನಾಯಿಗಳ ಬೇಟೆಯಾಡಲು ಬಂದಿರಬಹುದು ಎಂದು ಗ್ರಾಮಸ್ಥರು ಮಾತನಾಡುತ್ತಿದ್ದಾರೆ. ಇನ್ನು ಅರಣ್ಯಾಧಿಕಾರಿಗಳು ಹೇಳುವ ಪ್ರಕಾರ ನಾಯಿಗಳು ಚಿರತೆಗೆ ಅತಿ ಹೆಚ್ಚು ಪ್ರಿಯವಾದ ಆಹಾರ ಎನ್ನುತ್ತಾರೆ. ಅದೇನೇ ಇರಲಿ, ಸದ್ಯ ಆ ಚಿರತೆಯನ್ನು ಹಿಡಿದು ಗ್ರಾಮಸ್ಥರಿಗೆ ಆತಂಕದಿಂದ ದೂರ ಮಾಡಬೇಕಿದೆ. ಇನ್ನು ಶ್ರೀ ಆಶೀಶ್ ರೆಡ್ಡಿ, ಡಿಸಿಎಫ್ ಭದ್ರಾವತಿ ವಿಭಾಗ ಹಾಗೂ ಶ್ರೀಮತಿ ರತ್ನಪ್ರಭಾ, ಎಸಿಎಫ್ ಚನ್ನಗಿರಿ ಉಪವಿಭಾಗ ರವರ ಮಾರ್ಗದರ್ಶನದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಶ್ರೀಮತಿ ಉಷಾ, ಆರ್ಎಫ್ಒ ಶಾಂತಿಸಾಗರ ವಲಯ, ಹನುಮಂತರಾಯ, ಆರ್ಎಫ್ಒ ಚನ್ನಗಿರಿ ಅರಣ್ಯ ಸಂಚಾರಿ ದಳ, ಮನೋಹರ್ ಡಿವೈಆರ್ಎಫ್ಒ, ಮನು ಡಿವೈಆರ್ಎಫ್ಒ, ತಿಪ್ಪೇಸ್ವಾಮಿ, ಭೀಮಪ್ಪ, ವೆಂಕಟೇಶ್, ನಯಾಜ್, ಶಿವರಾಜ್, ಪುಂಡಲೀಕ, ಗಸ್ತು ಅರಣ್ಯ ಪಾಲಕರು ಹಾಗೂ ಅರಣ್ಯ ವೀಕ್ಷಕರು ಪಾಲ್ಗೊಂಡಿದ್ದರು.